ಈ ಒಂದು ಮನೆಮದ್ದನ್ನು ನೀವು ಒಮ್ಮೆ ಆದರೂ ಹಚ್ಚಿ ನೋಡಿ, ನಿಮ್ಮ ಕೂದಲು ದುಪ್ಪಟ್ಟಾಗಿ ಬೆಳೆಯೋದನ್ನು ನೋಡಿ ನೀವೇ ಶಾಕ್ ಆಗ್ತೀರಾ. ಹಾಗೂ ನಿಮ್ಮ ತಲೆಯಲ್ಲಿ ಎಷ್ಟೇ ಹೊಟ್ಟಿದ್ರೂ ಕೂಡ ಕಡಿಮೆ ಆಗುತ್ತೆ. ಹಾಗೂ ನೀವು ಕೂದಲು ಪದೇ ಪದೇ ಕಟ್ ಮಾಡೋ ಹಾಗೆ ಬೆಳೆಯುವ ಹಾಗೆ ಈ ಒಂದು ಹೋಮ್ ರೆಮಿಡಿನ ಹೀಗೆ ಅಪ್ಲೈ ಕೂಡ ಮಾಡಬಹುದು ತುಂಬಾ ಈಸಿಯಾಗಿ. ಹಾಗೂ ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ ಕೂಡ ಮನೆಯಲ್ಲಿ ಸಿಗುವ ಸಾಮಗ್ರಿಗಳಿಂದ ಈ ಒಂದು ಹೋಮ್ ರೆಮಿಡಿನ ನೀವು ರೆಡಿ ಮಾಡ್ಕೊಳ್ಬಹುದು. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮರೆಯದೆ, ಹಾಗೂ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗಾದರೆ ಬನ್ನಿ ನೋಡೋಣ ಈ ಒಂದು ಹೋಮ್ ರೆಮಿಡಿನ ಹೇಗೆ ಮಾಡೋದು ಅಂತ. ನಾನಿವತ್ತು ಲವಂಗದಿಂದ ಈ ಹೋಮ್ ರೆಮಿಡಿಯನ್ನು ಹೇಗೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೇನೆ. ಲವಂಗದಲ್ಲಿ ನಮ್ಮ ಕೂದಲು ಬೆಳೆಯೋದಕ್ಕೆ ಎಷ್ಟು ಸಹಾಯಕವಾಗಿದೆ ಅಂತ ನೀವೇ ನೋಡಿದರೆ ಶಾಕ್ ಆಗ್ತೀರ. ಅಷ್ಟೊಂದು ಅದರಲ್ಲಿರುವ ಪ್ರೋಟೀನ್ ಅಂಶಗಳು ಹಾಗೂ ನಮ್ಮ ತಲೆಯಿಂದ ಕೂದಲು ಬೆಳೆಯೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಆದ ಕಾರಣ ಇವತ್ತು ನಾನು ಸ್ವಲ್ಪ ಲವಂಗ ತಗೊಂಡು ಹಾಗೂ ಇಂಥ ಒಂದು ಕುಟ್ಟಣಿಗೆ ತಗೊಂಡು ಅದರೊಳಗೆ ಸ್ವಲ್ಪ ಈ ಲವಂಗವನ್ನು ಕುಟ್ಕೊಳ್ತಾ ಇದ್ದೇನೆ. ಹೀಗೆ ಈ ಕುಟ್ಟಣಿಗೆಯಲ್ಲಿ ಸ್ವಲ್ಪ ಲವಂಗ ತೊಗೊಳ್ಬಹುದು, ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ತಗೊಂಡು ಚೆನ್ನಾಗಿ ಕುಟ್ಟಬೇಕು ಅಂತ ಏನಿಲ್ಲ, ಸ್ವಲ್ಪ ದಪ್ಪ ದಪ್ಪ ಇದ್ದರೂ ಕೂಡ ನಡೆಯುತ್ತೆ. ಕುಟ್ಟೋಕ್ಕಾಗಲ್ಲ ಅಂತಂದರೆ ನೀವು ಮಿಕ್ಸಿ ಜಾರ್ನಲ್ಲೂ ಕೂಡ ಹಾಕ್ಬೋದು, ನಿಮ್ಮಿಷ್ಟ. ನಾನಿಲ್ಲಿ ಕುಟ್ಟು ತೋರಿಸ್ತಾ ಇದ್ದೀನಿ, ನೀವು ಕೂಡ ಹೀಗೆ ಸ್ವಲ್ಪ ಕುಟ್ಟಣಿಗೆಯಲ್ಲಿ ಕುಟ್ಕೊಳ್ಬಹುದು. ಈ ಒಂದು ಲವಂಗದಿಂದ ನಮ್ಮ ಕೂದಲು ಎಷ್ಟೇ ಹೇರ್ ಫಾಲ್ ಆಗ್ತಾಯಿದ್ರು ತಕ್ಷಣದಲ್ಲಿಯೇ ನಮ್ಮ ಹೇರ್ ಫಾಲ್ ಆಗೋದು ಕೂಡ ಕಂಟ್ರೋಲ್ನಲ್ಲಿ ಬರುತ್ತೆ. ಅಷ್ಟು ಒಂದು ಯೂಸ್ಫುಲ್ ಆಗಿರುವ ಈ ಲವಂಗವನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ, ನೀವು ಕೂಡ ಹಾಗೂ ಅಪ್ಲೈ ಕೂಡ ಮಾಡ್ಕೊಳ್ಬೋದು. ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಬೀರೋದಿಲ್ಲ. ನೋಡ್ಬೋದು ಈಗ ಎಷ್ಟು ಚೆನ್ನಾಗಿ ಚೂರು ಚೂರಾಗಿದೆ ಅಂತ. ಇದಕ್ಕೆ ನಾನು ಒಂದು ಕಡಾಯಿನ ತೊಗೊಳ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಚಿಕ್ಕ ಕಡಾಯಿನ ಅದರೊಳಗೆ ಇಟ್ಕೊಂಡು ಆಮೇಲೆ ನಾನು ಈ ಲವಂಗವನ್ನು ಕುಟ್ಕೊಂಡಿರುವ ಈ ಲವಂಗವನ್ನು ಎಲ್ಲವನ್ನು ಅದರೊಳಗೆ ಸೇರಿಸ್ಕೊಳ್ತಾ ಇದ್ದೀನಿ. ಗ್ಯಾಸ್ ಬಿಸಿಯಾದ ತಕ್ಷಣ ಆ ಲವಂಗವನ್ನು ಕುಟ್ಟಿರುವಂಥ ಎಲ್ಲ ಲವಂಗವನ್ನು ಇದರೊಳಗೆ ಹಾಕ್ಕೊಳ್ಬೋದು. ಹಾಗೆ ಇದು ಸ್ವಲ್ಪ ಕಪ್ಪಾಗೋವರೆಗೂ ಇದನ್ನು ಹುರ್ಕೊಳ್ಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿರೋದನ್ನು ಹುರ್ಕೊಳ್ಳಿ. ನೋಡ್ಬೋದು ಹೀಗೆ ಹೊಗೆ ಬರ್ತಾ ಇರೋದನ್ನು. ಹೀಗೆ ಒಂದು ಸ್ಪೂನ್ ತೊಗೊಂಡು ಕೈ ಆಡಿಸ್ತಾ ಇರಿ. ಇದು ಚೆನ್ನಾಗಿ ಹುರಿದ ನಂತರ ಆಮೇಲೆ ನಾನು ಮುಂದೆ ಏನು ಮಾಡಬೇಕು ಅಂತ ಹೇಳ್ಕೊಡ್ತೇನೆ ನಿಮಗೆ. ಲವಂಗದಲ್ಲಿ ತುಂಬಾ ವಿಟಮಿನ್ಸ್ ಹಾಗೂ ಪ್ರೋಟೀನ್ಸ್ಗಳು ಕೂಡ ಹೊಂದಿರುವ ಈ ಲವಂಗವನ್ನು ನಾವು ನಮ್ಮ ತಲೆಯಲ್ಲಿರುವ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗೋದಕ್ಕೂ ಕೂಡ ಈ ಲವಂಗ ಕೂಡ ಯೂಸ್ ಮಾಡ್ಕೊಳ್ಬಹುದು. ಈ ಒಂದು ಎಣ್ಣೆಯಿಂದ ನಮ್ಮ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ.
ಈ ಒಂದು ಲವಂಗದಿಂದ ನಮ್ಮ ಕೂದಲು ಸೂಪರ್ ಫಾಸ್ಟಾಗಿ ಬೆಳೆಯೋದಕ್ಕೂ ಕೂಡ ಆರಂಭವಾಗುತ್ತೆ. ಹಾಗೂ ಈ ಲವಂಗದಲ್ಲಿ ವಿಟಮಿನ್ ಎ ಮತ್ತು ಸಿ ಕೂಡ ಇರುತ್ತೆ. ಮ್ಯಾಗ್ನೀಸ್ ಹಾಗೂ ಐರನ್ ಕೂಡ ಈ ಲವಂಗದಲ್ಲಿ ಹೊಂದಿರುತ್ತೆ. ಆದ ಕಾರಣ ನೀವು ಕೂಡ ಈ ಲವಂಗವನ್ನು ಯೂಸ್ ಮಾಡ್ಕೊಳ್ಬಹುದು. ಈಗ ನೋಡ್ಬೋದು ಈ ಲವಂಗ ಎಷ್ಟು ಹುರ್ಕೊಂಡಿದೆ ಅಂತ ಹಾಗೂ ಬ್ಲ್ಯಾಕ್ ಕೂಡ ಕಾಣಿಸ್ತಾ ಇದೆ ಅಂತ. ಹಾಗೆ ನಾನು ಗ್ಯಾಸ್ನಲ್ಲಿ ಒಂದು ಕುಟ್ಟಣಿಗೆ ತೊಗೊಂಡು ಹಾಗೆ ಸ್ವಲ್ಪ ಚೂರು ಚೂರು ಇನ್ನೂ ಪುಡಿಯಾಗಿ ಮಾಡ್ಕೊಳ್ತಾ ಇದ್ದೇನೆ. ಗ್ಯಾಸ್ನ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹೀಗೆ ಮಾಡ್ಕೊಳ್ಬೋದು, ಅಥವಾ ಕೆಳಗಿಟ್ಕೊಂಡು ಕೂಡ ನೀವು ಮಾಡ್ಕೊಳ್ಬೋದು. ಈ ಒಂದು ಹೋಮ್ ರೆಮಿಡಿನ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ನಾವು ಹೊರಗಡೆ ಯಾವುದೇ ಕೆಮಿಕಲ್ ಯುಕ್ತ ಎಣ್ಣೆ ಆಗಲಿ ಹೇರ್ ಡ್ರೈ ಆಗಲಿ ಹಾಕೋದು ಕೂಡ ಮರೆತು ಹೋಗ್ತೀವಿ. ಅಷ್ಟು ಹೆಲ್ಪ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಹಾಗೂ ನೀವು ನೋಡ್ಬೋದು ಈಗ ಎಷ್ಟು ಕಪ್ಪಗಾಗಿದೆ ಅಂತ. ಲವಂಗ ಚೆನ್ನಾಗಿ ಹುರಿದಿದಂತೂ ನಾವು ಕಾಣ್ಬೋದು. ಇಲ್ಲಿ ಹೊಗೆ ಕೂಡ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಹಾಗೂ ಇದರ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೂಡ ಈಸಿಯಾಗಿ ಇದನ್ನು ನಮ್ಮ ಹೇರ್ಸ್ಗೆ ಅಪ್ಲೈ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಹುರಿದಿದೆ ಅಂತ. ಹಾಗೂ ಇದಕ್ಕೆ ಸ್ವಲ್ಪ ತಣ್ಣಗಾಗಲು ಒಂದು 2 ಮಿನಿಟ್ಸ್ ಬಿಡಬೇಕು. ಈ ಲವಂಗದಿಂದ ನಮ್ಮ ಕೂದಲು ತುಂಡು ತುಂಡು ಆಗೋದು ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಅದು ಕೂಡ ಇದರಿಂದ ಕಡಿಮೆ ಆಗುತ್ತೆ. ಹಾಗೂ ಎಷ್ಟೋ ಜನಕ್ಕೆ ಆಸೆ ಇರುತ್ತೆ ನಮ್ಮ ಕೂದಲು ಕೂಡ ಎಷ್ಟು ಬೆಳಿಬೇಕು ಅಂತ. ಆದರೆ ಎಷ್ಟೋ ಜನ ಕೂದಲು ಹೇರ್ ಫಾಲ್ ಆಗೋದೇ ಕಡಿಮೆ ಆಗ್ತಾ ಇರೋದಿಲ್ಲ. ಅವರು ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡಿಕೊಂಡ್ರೂ ಕೂಡ ಸ್ವಲ್ಪ ದಿನವೇ ಅದು ಎಫೆಕ್ಟ್ ಬೀರಿ ಆಮೇಲೆ ಮತ್ತೆ ಅದೇ ರೀತಿಯಾಗಿ ಹೇರ್ ಫಾಲ್ ಆಗೋದನ್ನು ನಾವು ಕಾಣ್ಬೋದು. ಆದರೆ ಈ ಒಂದು ಹೋಮ್ ರೆಮಿಡಿನ ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ಯಾವಾಗಲೂ ದಟ್ಟವಾಗಿ ಹಾಗೂ ಉದ್ದವಾಗಿ ಬೆಳೀತಾ ಹೋಗುತ್ತೆ. ಹಾಗೂ ನಾನು ಇದರಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಸ್ವಲ್ಪ ನಮ್ಮ ತಲೆಗೆ ಎಷ್ಟು ಹತ್ತುತ್ತೋ ಕೊಬ್ಬರಿ ಎಣ್ಣೆ ಅಷ್ಟು ಪ್ರಮಾಣದಲ್ಲಿ ನಾವು ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ಕೊಳ್ಬಹುದು. ನೀವು ಯಾವ ಎಣ್ಣೆನ ಯೂಸ್ ಮಾಡ್ಕೋತೀರ ಅದು ಕೂಡ ಆ್ಯಡ್ ಮಾಡ್ಕೊಳ್ಬಹುದು. ನೋಡ್ಬೋದು, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ ನಂತರ ಸ್ವಲ್ಪ ಕುದ್ದ ನಂತರ ನಾನು ಇದು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಹಾಗೆ ಹಾಕ್ಕೊಳ್ಬೇಡಿ, ಒಂದು ಶೋಧಿಸುವ ಜಾರಿಯನ್ನು ತಗೊಂಡು ಅದರೊಳಗೆ ಶೋಧಿಸ್ಕೊಂಡು ಈ ಎಣ್ಣೆನ ಹಾಕ್ಕೊಳ್ಳಿ. ನೋಡ್ಬೋದು, ಒಂದು ಜಾರನ್ನು ತಗೊಂಡು ಹೀಗೆ ಶೋಧಿಸ್ಕೊಳ್ಬೇಕು ನೀವು ಕೂಡ. ಯಾಕಂದರೆ ಆ ಒಂದು ಲವಂಗದಲ್ಲಿರುವ ಎಲ್ಲ ದಪ್ಪ ದಪ್ಪ ಕಣಗಳು ಕೂಡ ಎಲ್ಲ ಮೇಲೆ ಬರುತ್ತೆ. ಹಾಗೂ ಹೀಗೆ ನಮಗೆ ಎಣ್ಣೆ ಕೂಡ ಹೀಗೆ ಸಪ್ರೇಟಾಗಿ ತೆಗೆದು ಸಂಗ್ರಹಣೆ ಕೂಡ ನಾವು ಮಾಡ್ಕೋಬಹುದು. ಅಥವಾ ಆವಾಗಲೇ ನಾವು ಹೀಗೆ ಒಂದು ಹೋಮ್ ರೆಮಿಡಿನ ಯೂಸ್ ಮಾಡಿ ನೀವು ಕೂಡ ಈ ಒಂದು ಹೋಮ್ ರೆಮಿಡಿನ ಹೀಗೆ ಯೂಸ್ ಮಾಡ್ಕೊಳ್ಳಿ. ಹಾಗೂ like ಆ್ಯಂಡ್ comment ಮಾಡೋದ ಮರಿಬೇಡಿ. Thank you.